ಹತ್ತು ಶತಮಾನಗಳು ಅಂದ್ರೆ ಸಾವಿರ ವರ್ಷ ಇತಿಹಾಸವಿರುವ ಈ ದೇವಾಲಯ ಇರೋದು ನಮ್ಮ ಬೆಂಗಳೂರಿನಲ್ಲಿ. ನಮಸ್ಕಾರ ಬೆಂಗಳೂರು.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನಿಂತ ಮಮಕಾರ.
ನಾನಿವತ್ತು ಬಂದಿರೋದು ಜಾಲಹಳ್ಳಿ ಕ್ರಾಸ್ ಶೆಟ್ಟಿಹಳ್ಳಿ ಬಳಿ ಇರುವಂತಹ ಶ್ರೀ ಮುನಿಯಾಂಜನೇಯ ಸ್ವಾಮಿ ದೇವಾಲಯಕ್ಕೆ. ಪ್ರತಿ ಮಂಗಳವಾರ ಮತ್ತು ಶನಿವಾರ ವಿಶೇಷ ಪೂಜೆ ನಡೆಯುವ ಈ ದೇವಾಲಯವು ಹೊಯ್ಸಳರ ಕಾಲದ್ದು ಎಂದು ಆರೋಢ ಶಾಸ್ತ್ರದ ಮೂಲಕ ತಿಳಿದು ಬಂದಿದೆ. ಶಾಂತ ದೇವತೆಯ ಸಂಚಾರ ಹೊಂದಿರುವ ಈ ದೇವಾಲಯದ ಹೊರಗಡೆ ಇರುವ ಬೃಂದಾವನವು ಒಬ್ಬ ಋಷಿ ಮುನಿಯ ಜೀವಂತ ಸಮಾಧಿಯಾಗಿದೆ. ಭಕ್ತರ ಪ್ರಶ್ನೆಗೆ ಹೂವಿನ ಪ್ರಸಾದದ ಮೂಲಕ ಉತ್ತರ ನೀಡುವ ಈ ದೇವಾಲಯಕ್ಕೆ ನೀವು ತಪ್ಪದೆ ಭೇಟಿ ನೀಡಿ ಮತ್ತು ಸಂಪೂರ್ಣ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಬಜರಂಗಿ. ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ. ಹಸಿದವಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು. ಪ್ರತಿಯ ಗುಳಲು ತನ್ನ ಮುಗುಳು ನಗುವನು, ಲಾಲಿಸಿ ಉಣಿಸುವನು. ಗೀತೆ ಬೋಧಿಸಿದ ಕೃಷ್ಣ ಇವನೇನುವ.